ಇದು quiz ಇದು ವರ್ಡ್ ವಾಲ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇಟ್ಟಿದ್ದೇನೆ. ನೀವು ಚೆನ್ನಾಗಿ ಇದರಲ್ಲಿ ಆಟ ಆಡಿ ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ಳಿ. ಅಮೀಬಾ ಒಂದು ಡ್ಯಾಶ್ ಜೀವಿ, ಏಕಕೋಶೀಯ ಜೀವಿ. ಅಮೀಬಾ ತನ್ನ ಆಕಾರವನ್ನು ಡ್ಯಾಶ್ ಕಾರಣದಿಂದ ಬದಲಾಯಿಸುವುದು, ಕೃತಕ ಪಾದ, ಸೂಡೋಪೋಡಿಯಾ. ಅಮೀಬಾದ ಎಲ್ಲ ಚಟುವಟಿಕೆಗಳನ್ನು ನಿಯಂತ್ರಿಸುವ ಅಂಗಕ ಯಾವುದು? ಕೇಂದ್ರಕ ಅಥವಾ ನ್ಯೂಕ್ಲಿಯಸ್. ಅಮೀಬಾ ಯಾವ ಸೃಷ್ಟಿಗೆ ಸೇರಿದೆ? ಪ್ರೋಟಿಸ್ಟಾ. ಅಮೀಬಾ ಪ್ರೊಟಿಸ್ಟಾ ಸೃಷ್ಟಿಗೆ ಸೇರಿರುವುದಕ್ಕೆ ಕಾರಣ ನಿಜವಾದ ಕೇಂದ್ರಕ ಅಥವಾ ನ್ಯೂಕ್ಲಿಯಸ್ ಇದೆ, ಆದರೆ ಕೋಶಖಂಡ ಟಿಶ್ಯೂಸ್ ಇಲ್ಲ. ಅಮೀಬಾ ಯಾವ ಪ್ರಭೇದಕ್ಕೆ ಸೇರಿದೆ? ಪ್ರೋಟೋಜೋವಾ ಪ್ರಭೇದಕ್ಕೆ ಸೇರಿದೆ. ಅಮೀಬಾದ ಪೋಷಣೆಯ ವಿಧಾನ ಯಾವುದು? ಹೋಲೋಜೋಯಿಕ್. ಅಮೀಬಾ ಆಹಾರವನ್ನು ಒಳತೆಗೆದುಕೊಳ್ಳುವ ಪ್ರಕ್ರಿಯೆಯನ್ನು ಏನೆನ್ನುತ್ತಾರೆ? ಫ್ಯಾಗೋಸೈಟೋಸಿಸ್. ಹೋಲೋಜೋಯಿಕ್ ಪೋಷಣೆಯಲ್ಲಿ ಅಮೀಬಾದ ಆಹಾರದ ಜೀರ್ಣವು ಎಲ್ಲಿ ನಡೆಯುತ್ತದೆ? ಫುಡ್ ವ್ಯಾಕ್ಯೂಲ್ ಅಂದ್ರೆ ಆಹಾರದ ರಸಕೋಶದಲ್ಲಿ. ಅಮೀಬಾದ ಅಜೀರ್ಣವಾದ ಆಹಾರವನ್ನು ಡ್ಯಾಶ್ ಮೂಲಕ ಹೊರಹಾಕುವುದು, ಕೋಶಪಟಲ, ಸೆಲ್ ಮೆಂಬ್ರೇನ್.